ನಮಸ್ಕಾರ ವೀಕ್ಷಕರೇ, ಮೈತೇಂದ್ರ ಚಾನೆಲ್ಗೆ ಸ್ವಾಗತ. ಪ್ರತಿ ರಾಶಿಯಲ್ಲೂ ಒಂದು ದೈವಿಕ ಶಕ್ತಿ ಅಡಗಿದೆ. ಅದು ಕೇವಲ ಗ್ರಹಗಳ ಪ್ರಭಾವವಲ್ಲ, ದೇವರ ಆಶೀರ್ವಾದವೂ ಆಗಿದೆ. ಆದರೆ ಕೆಲವೊಮ್ಮೆ ಜೀವನದಲ್ಲಿ ಕಷ್ಟಗಳು, ಅಡೆತಡೆಗಳು ಮತ್ತು ನಿರಾಶೆಗಳು ಬರುತ್ತವೆ. ಆ ಸಮಯದಲ್ಲಿ ಸರಿಯಾದ ದೇವತೆಗೆ ಸರಿಯಾದ ಪೂಜೆ, ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡಿದರೆ ಅದೇ ಕಷ್ಟಗಳು ನಮ್ಮ ಜೀವನದ ತಿರುವಾಗಬಹುದು ಎಂದು ನೋಡೋಣ. ನಿಮ್ಮ ರಾಶಿಯ ಪ್ರಕಾರ ಯಾವ ಪೂಜೆಯು ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತದೆ ಮತ್ತು ಯಾವ ದೇವಿಯ ಅನುಗ್ರಹದಿಂದ ಶಾಂತಿ ಮತ್ತು ಯಶಸ್ಸು ಮರಳಿ ಬರುತ್ತದೆ. ಮೇಷರಾಶಿ. ಮೇಷರಾಶಿಯವರ ಜೀವನದಲ್ಲಿ ವೇಗ ಮತ್ತು ಆಕ್ರೋಶ ಎರಡು ಸಹಜ ಗುಣಗಳು. ಈ ರಾಶಿಯವರ ಕೋಪವೇ ಕೆಲವೊಮ್ಮೆ ಅವರ ಅಡೆತಡೆಗಳ ಮೂಲ. ಮೇಷರಾಶಿಯವರು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಅಥವಾ ಕಾರ್ತಿಕ ದೇವರ ಸೇವೆಯನ್ನು ಓಂ ಸರ್ವ ಕಷ್ಟ ವಿನಾಶಾಯ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ ಈ ಮಂತ್ರದೊಂದಿಗೆ ಮಾಡುವುದರಿಂದ ಕೋಪ ಶಾಂತಿಯಾಗಿ, ಧೈರ್ಯ ಸೃಜನಶೀಲತೆಯಾಗಿ ಮಾರ್ಪಡುತ್ತದೆ ಹಾಗೂ ಇವರು ಎದುರಿಸುವ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ. ವೃಷಭ ರಾಶಿ. ಈ ರಾಶಿಯವರು ಶ್ರದ್ಧೆ, ಪ್ರೀತಿ ಮತ್ತು ಸುಖವನ್ನು ಪ್ರೀತಿಸುತ್ತಾರೆ. ಆದರೆ ಅತಿಯಾದ ಆಸಕ್ತಿ, ಜಡತೆ ಕಷ್ಟಗಳ ಮೂಲವಾಗಬಹುದು. ವೃಷಭ ರಾಶಿಯವರು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೇ ನಮಃ ಈ ಮಂತ್ರದೊಂದಿಗೆ ಪ್ರತಿ ಶುಕ್ರವಾರ ಪೂಜೆ ಮಾಡಿದರೆ ಧನ, ಶಾಂತಿ ಮತ್ತು ದೇವಿಯ ಕೃಪೆ ಸದಾ ಇವರ ಮೇಲೆ ಇರುತ್ತದೆ ಹಾಗೂ ಇವರು ಇವರ ಜೀವನದಲ್ಲಿ ಎದುರಿಸುವ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ. ಮಿಥುನ ರಾಶಿ. ಬುದ್ಧಿವಂತರು, ಆದರೆ ಅಶಾಂತ ಮನಸ್ಸು ಇವರ ದೊಡ್ಡ ಕಷ್ಟ. ಮಿಥುನ ರಾಶಿಯವರು ವಿಷ್ಣು ಸಹಸ್ರನಾಮ ಪಾರಾಯಣ ಅಥವಾ ನರಸಿಂಹ ಸ್ವಾಮಿ ಪೂಜೆಯನ್ನು ಓಂ ನಾರಾಯಣಾಯ ನಮಃ ಈ ಮಂತ್ರದೊಂದಿಗೆ ಮಾಡಿದರೆ ಈ ರಾಶಿಯವರ ಮನಸ್ಸಿಗೆ ಶಾಂತಿ, ನಿರ್ಧಾರಗಳಿಗೆ ಸ್ಪಷ್ಟತೆ ನೀಡುತ್ತದೆ. ಈ ಪೂಜೆಯಿಂದ ಮಿಥುನ ರಾಶಿಯವರು ಎದುರಿಸುವ ಕಷ್ಟಗಳನ್ನು ನಿವಾರಿಸಿಕೊಳ್ಳುತ್ತಾರೆ. ಕಟಕ ರಾಶಿ. ಕಟಕ ರಾಶಿಯವರು ಮನಸ್ಸಿನ ಭಾವನೆಗಳಿಂದ ಬದುಕುವವರು. ಅತಿಯಾದ ಚಿಂತೆಯು ಕಷ್ಟಗಳ ಮೂಲ. ಈ ರಾಶಿಯವರು ಚಂದ್ರದೇವರ ಪೂಜೆ ಅಥವಾ ದೇವಾಲಯದಲ್ಲಿ ಅಭಿಷೇಕ ಸೇವೆಯನ್ನು ಓಂ ಚಂದ್ರಾಯ ನಮಃ ಮಂತ್ರದೊಂದಿಗೆ ಪ್ರತಿ ಸೋಮವಾರ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ, ಮನೆಯ ಶಕ್ತಿ ಶುದ್ಧಗೊಳ್ಳುತ್ತದೆ. ಕಟಕ ರಾಶಿಯವರು ಚಂದ್ರದೇವರ ಪೂಜೆಯಿಂದ ತಮ್ಮ ಎಲ್ಲ ಕಷ್ಟಗಳನ್ನು ಎದುರಿಸಿ ಜಯವನ್ನು ಪಡೆಯಬಹುದು. ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಗೌರವ, ಪ್ರಭಾವ ಇವರ ಧರ್ಮ, ಆದರೆ ಅಹಂಕಾರ ಅವರಿಗೆ ಬಂಧನ. ಸಿಂಹ ರಾಶಿಯವರು ಸೂರ್ಯನಾರಾಯಣ ಪೂಜೆಯನ್ನು ಓಂ ಗೃಣಿಗ ಸೂರ್ಯಾಯ ನಮಃ ಈ ಮಂತ್ರದೊಂದಿಗೆ ಪ್ರತಿ ಭಾನುವಾರ ಪೂಜೆ ಮಾಡಿದರೆ ಅಹಂಕಾರ ವಿನಯವಾಗುತ್ತದೆ, ಗೌರವ ದೇವಿಯ ಕೃಪೆಯಾಗಿ ಮಾರ್ಪಡುತ್ತದೆ ಹಾಗೂ ಇವರು ಎದುರಿಸುವ ಎಲ್ಲ ಕಷ್ಟಗಳನ್ನು ಜಯಿಸುತ್ತಾರೆ. ಕನ್ಯಾ ರಾಶಿ. ಪರಿಪೂರ್ಣತೆ ಇವರ ಗುಣ, ಆದರೆ ಅತಿಯಾದ ವಿಶ್ಲೇಷಣೆ ಇವರ ಕಷ್ಟ.
ಕನ್ಯಾ ರಾಶಿಯವರು ಸರಸ್ವತಿ ದೇವಿಯ ಪೂಜೆ ಅಥವಾ ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಬೇಕು. ಹಾಗೂ ಓಂ ಐಂ ಸರಸ್ವತ್ಯೈ ನಮಃ ಈ ಮಂತ್ರವನ್ನು ಪಠಿಸಿದರೆ ಜ್ಞಾನ, ಮನಶಾಂತಿ ಮತ್ತು ಇವರ ಎಲ್ಲ ಕಷ್ಟಗಳಿಂದ ದೂರವಾಗುತ್ತಾರೆ. ತುಲಾ ರಾಶಿ. ತುಲಾ ರಾಶಿಯವರು ಸೌಂದರ್ಯ ಮತ್ತು ಸಮತೋಲನ ಇವರ ಆತ್ಮಶಕ್ತಿ. ಆದರೆ ನಿರ್ಧಾರದಲ್ಲಿ ಅಸ್ಥಿರತೆ ಕಷ್ಟಗಳನ್ನು ತಂದಿಡುತ್ತೆ. ತುಲಾ ರಾಶಿಯವರು ಲಕ್ಷ್ಮೀ ವಿಷ್ಣು ದಂಪತಿ ಪೂಜೆಯನ್ನು ಈ ಮಂತ್ರದೊಂದಿಗೆ ಓಂ ಶ್ರೀಂ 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 ಮಹಾಲಕ್ಷ್ಮಿಯೈ ನಮಃ ಮಾಡಿದರೆ ಮನಸ್ಸಿಗೆ ಸಮತೋಲನ, ಧನಕ್ಕೆ ಸ್ಥಿರತೆ ತರುತ್ತದೆ ಹಾಗೂ ಇವರ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತದೆ. ವೃಶ್ಚಿಕ ರಾಶಿ. ಆಳವಾದ ಭಾವನೆಗಳು, ರಹಸ್ಯ ಶಕ್ತಿ ಇವರಲ್ಲಿ ಇದೆ. ಇವರು ಕಾಲಭೈರವ ಅಥವಾ ಹನುಮಾನ್ ಪೂಜೆಯನ್ನು ಓಂ ಭೈರವಾಯ ನಮಃ ಈ ಮಂತ್ರದೊಂದಿಗೆ ಕಷ್ಟ ಕಾಲದಲ್ಲಿ ಮಾಡಿದರೆ ಭಯ, ನಕಾರಾತ್ಮಕ ಶಕ್ತಿ ದೂರವಾಗಿ ತಮ್ಮ ಕಷ್ಟಗಳಿಂದ ಹೊರಬರುತ್ತಾರೆ. ಧನು ರಾಶಿ. ಧರ್ಮ ಮತ್ತು ಜ್ಞಾನ ಇವರ ಪ್ರಾಣ. ಈ ರಾಶಿಯವರು ದತ್ತಾತ್ರೇಯ ಅಥವಾ ವಾಮನ ಅವತಾರ ಪೂಜೆಯನ್ನು ಓಂ ದ್ರಾಂ ದ್ರೀಂ ದ್ರೌಂ ಸೈ ದತ್ತಾತ್ರೇಯಾಯ ನಮಃ ಈ ಮಂತ್ರದೊಂದಿಗೆ ಮಾಡಿದರೆ ಕರ್ಮ ಶುದ್ಧಗೊಳ್ಳುತ್ತದೆ, ದೈವಿಕ ದಾರಿಯಲ್ಲಿ ಮುನ್ನಡೆ ದೊರೆಯುತ್ತದೆ. ಮಕರ ರಾಶಿ. ಈ ರಾಶಿಯವರು ಶ್ರಮಶೀಲರು, ಆದರೆ ಜೀವನದ ಭಾರದಿಂದ ಮನಸ್ಸು ಕಳೆದುಕೊಳ್ಳುತ್ತಾರೆ. ಇವರು ಶನಿ ದೇವನ ಆರಾಧನೆಯನ್ನು ಓಂ ಶಂ ಶನೈಶ್ಚರಾಯ ನಮಃ ಮಾಡಿದರೆ ತಾಳ್ಮೆ, ಶಾಂತಿ ಮತ್ತು ಕರ್ಮಫಲದಲ್ಲಿ ಸಮತೋಲನ ಧರಿಸುತ್ತದೆ. ಕುಂಭ ರಾಶಿ. ಆವಿಷ್ಕಾರ ಮತ್ತು ಸೇವೆಯ ಮನಸ್ಸು ಇವರ ಗುಣ. ಇವರು ವಿಷ್ಣು ಶಿವ ಸಂಯುಕ್ತ ಪೂಜೆ ಅಥವಾ ಸತ್ಯನಾರಾಯಣ ವ್ರತವನ್ನು ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರದೊಂದಿಗೆ ಮಾಡಿದರೆ ಇವರ ಮನಸ್ಸಿನಲ್ಲಿ ಸೌಹಾರ್ದತೆ, ದೇವರ ಪ್ರೇರಣೆ ಮತ್ತು ಶುದ್ಧ ಚಿಂತನೆಯನ್ನು ತರಿಸಿ ತಮ್ಮ ಎಲ್ಲ ಕಷ್ಟಗಳಿಂದ ದೂರವಾಗುತ್ತಾರೆ.
ಮೀನ ರಾಶಿ. ಇವರು ಭಾವನಾತ್ಮಕರು, ಆದರೆ ಸ್ವಪ್ನಗಳಲ್ಲಿ ಕಳೆದು ಹೋಗುವವರು. ಇವರು ವಂಶದೇವತೆ ಅಥವಾ ವಿಷ್ಣು ದೇವರ ಆರಾಧನೆಯನ್ನು ಓಂ ನಾರಾಯಣಾಯ ನಮಃ ಈ ಮಂತ್ರದೊಂದಿಗೆ ಮಾಡಿದರೆ ಇವರ ದೈವಿಕ ಭಕ್ತಿ ಇವರ ಜೀವನದ ಕವಚವಾಗುತ್ತದೆ ಹಾಗೂ ಈ ಕವಚದಿಂದಾಗಿ ಎಲ್ಲ ಕಷ್ಟಗಳಿಂದ ಮುಕ್ತರಾಗುತ್ತಾರೆ. ವೀಕ್ಷಕರೇ, ಪ್ರತಿ ರಾಶಿಗೂ ಒಂದು ದೇವತೆ, ಒಂದು ಶಕ್ತಿ, ಒಂದು ಪೂಜೆಯು ಸಹಜವಾಗಿ ಜೋಡಿಸಲಾಗಿದೆ. ಆ ದೇವತೆಯನ್ನು ಭಕ್ತಿಯಿಂದ ಆರಾಧಿಸಿದರೆ ಕಷ್ಟಗಳು ಕರ್ಮದಂತೆ ಕರಗಿ ಹೋಗುತ್ತವೆ, ಶಾಂತಿ ಮತ್ತು ಯಶಸ್ಸು ಮನೆ ಮಾಡುತ್ತವೆ. ನಿಮ್ಮ ರಾಶಿಗೆ ಯಾವ ಪೂಜೆಯು ಹೆಚ್ಚು ಫಲಪ್ರದ ಎಂದು ತಿಳಿದುಕೊಂಡಿದ್ದೀರಾ? ಕಮೆಂಟ್ನಲ್ಲಿ ಬರೆಯಿರಿ ಮತ್ತು ನಿಮ್ಮ ಭಕ್ತಿ ಕಥೆಗಳನ್ನು ಹಂಚಿಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಭೇಟಿಯಾಗೋಣ ಇನ್ನೊಂದು ದೈವಿಕ ರಹಸ್ಯದೊಂದಿಗೆ. ಓಂ ಶಾಂತಿ.